ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಮೊದಲೇ ಹೇಳಿದ್ದೆ ನಿಮಗೆ, ಒಂದು ಮೂರು ದಿನದ ಹಿಂದೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ಕೆ ಎಸ್ ರಿಲೇಟೆಡ್ ಆಗಿ ಒಂದು ಸ್ಪೆಷಲ್ ಅಂದರೆ ವಿಶೇಷವಾದ ವಿಡಿಯೋವನ್ನು ಮಾಡ್ತೀನಿ. ಅದು ಕೂಡ ಏನೀಗ ಕೆ ಎ ಟಿಯಿಂದ ಬಂದಿರುವಂಥ ಆದೇಶದ ಒಂದು ಕಾರಣೀಭೂತರಾಗಿರುವಂಥ ಆ ಆದೇಶಕ್ಕೆ ಅರ್ಜಿದಾರರು ಯಾರಿದ್ದಾರೆ, ಸೊ ಅವ್ರು ಹೆಂಗೆ ಫೈಟ್ ಮಾಡಿದ್ರು, ಒಂದು ಫೈಟ್ ಹೆಂಗಿತ್ತು, ಈ ಕಡೆ ಇಡೀ ಒಂದು ವ್ಯವಸ್ಥೆ ವಿರುದ್ಧವಾಗಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಸಂಘಟನೆಗಳು ನಿಂತ್ಕೊಂಡಾಗಲೂ ಕೂಡ ಆ ಕಡೆ ಸಿಂಗಲ್ ಆಗಿ ಒಬ್ಬ ಅಭ್ಯರ್ಥಿ ಫೈಟ್ ಮಾಡ್ತಾ ಇರುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲದಂಗೆ ಹೆಂಗೆ ಈ ರೀತಿಯಾಗಿ ಸಡನ್ ಶಾಕ್ ಆಗೋ ರೀತಿ ಆದೇಶ ಬಂದು ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ಈ ಆದೇಶ ಅಂದರೆ ಏನು, ಇಪ್ಪತ್ತೆಂಟನೇ ತಾರೀಕು ನಮಗೆ ಆದೇಶ ಬಂತು. ಆ ಆದೇಶ ಕೆ ಎ ಟಿಯಿಂದ ಬರುವ ಜಡ್ಜ್ಮೆಂಟ್ಗಿಂತ ಹಿಂದಿನ ದಿನಗಳಲ್ಲಿ ಯಾರಿಗೂ ಕೂಡ ಈ ರೀತಿ ಒಂದು ಪ್ರಕರಣ ದಾಖಲಾಗಿದೆ ಕೆ ಎ ಟಿಯಲ್ಲಿ ಕೆ ಎಸ್ ನೋಟಿಫಿಕೇಷನ್ ಮೇಲೆ ಅಂತ ಯಾರಂದರೆ ಯಾರಿಗೂ ಗೊತ್ತಿರಲಿಲ್ಲ. ಈವನ್ ಎಲ್ಲರೂ ಕೂಡ ಒಂದು ಬೇರೆ ವೇಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಂಥವ್ರು. ಈವನ್ ಪ್ರತಿಷ್ಠಿತ ಕರ್ನಾಟಕದ ವಿದ್ಯಾರ್ಥಿ ಸಂಘಟನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ, ಸಾವಿರಾರು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಂಥದ್ದು. ಕ್ವಶನ್ ಪೇಪರಲ್ಲಿ ಮಿಸ್ಟೇಕ್ ಇದೆ, ಸೊ ಕನ್ನಡದ ಟ್ರಾನ್ಸ್ಲೇಷನಲ್ಲಿ ಈ ರೀತಿ ಆಗಿದೆ, ಇದಕ್ಕೆ ನ್ಯಾಯ ಬೇಕು ಅಂತ ಹೋರಾಟ ನಡೆದಿತ್ತು. ಬಟ್ ಈ ಎಲ್ಲ ಹೋರಾಟವನ್ನು ಕೂಡ ಸರ್ಕಾರ ಈಸಿಯಾಗಿ ಹತ್ತಿಕ್ಬಿಡ್ತು. ಸರ್ಕಾರ ಆ್ಯಂಡ್ ಈವನ್ ಕೆ ಪಿ ಎಸ್ ಇಬ್ಬರು ಕೂಡ ಸಲೀಸಾಗಿ ಹೋರಾಟವನ್ನು, ಮೊದಲು ಬಾರಿ ಎಕ್ಸಾಮಲ್ಲಿ ಸಮಸ್ಯೆ ಆಗಿತ್ತು, ಬಟ್ ಅದಕ್ಕೆ ಹೋರಾಟ ಆಯಿತು ದೊಡ್ಡ ಮಟ್ಟದಲ್ಲಿ, ರೀ ಎಕ್ಸಾಮ್ ಅನೌನ್ಸ್ ಮಾಡಿದ್ರು. ಬಟ್ ಎರಡನೇ ಬಾರಿ ಕೂಡ ಅದೇ ತಪ್ಪು ಮಾಡಿದಾಗ ಸರ್ಕಾರ ಆ್ಯಂಡ್ ಕೆ ಪಿ ಎಸ್ ಸಿ ಯಾವುದೇ ಕಾರಣಕ್ಕೂ notification and means re exam ಮಾಡೋದಕ್ಕೆ ರೆಡಿ ಇರಲಿಲ್ಲ. ಬಟ್ ಇಷ್ಟೆಲ್ಲ ಹೋರಾಟದ ನಡುವೆ ಈ ಕಡೆ ಸಿಂಗಲ್ ಆಗಿ ಒಬ್ಬ ಅಭ್ಯರ್ಥಿ ಹೆಂಗೆ ತನ್ನ ಒಂದು ಏನು ವಿಶೇಷವಾಗಿ ಈ ರೋ ನೋಟಿಫಿಕೇಷನ್ ಇರುವಂಥ ಒಂದು ಮಿಸ್ಟೇಕನ್ನು ಹುಡುಕಿ ಅದ್ರ ವಿರುದ್ಧ ಕೆ ಎ ಟಿಲಿ ಫೈಟ್ ಮಾಡ್ದ ಅನ್ನೋದನ್ನು ನೋಡ್ಬೋದು. ಮೊದಲನೇದಾಗಿ ಈ ಒಂದು ಕೆ ಎ ಟಿಯಲ್ಲಿ ದಾಖಲಾಗಿದ್ದಂಥ ಕೇಸು ಹೇಗಿತ್ತು ಅಂತಂದರೆ, ಬಿ ಮಧು ವರ್ಸಸ್ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ and D P R principal secretary ಹಾಗೆ ಕೆ ಪಿ ಎಸ್ ಸಿ ಕಾರ್ಯದರ್ಶಿ ಅವರಿಗೆ ಈ ಒಂದು ಪ್ರಕರಣ ಇದ್ದಂಥದ್ದು. ಮೊದಲು ಕೇಸ್ ಇದು ಫೈಲ್ ಆಗಿದ್ದಂಥದ್ದು ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇಸ್ ಫೈಲ್ ಮಾಡ್ತಾರೆ ಅವರು. ಅದಾದಮೇಲೆ ಇಪ್ಪತ್ತೇಳಕ್ಕೊಂದು ವಿಚಾರಣೆ ಆಗುತ್ತೆ ಫಸ್ಟ್ ಹಿಯರಿಂಗು. ಆಮೇಲೆ ಮತ್ತೆ ಒಂದನೇ ತಾರೀಕು ಒಂದು ಎಂಟಕ್ಕೆ, ಈ ರೀತಿ ಒಟ್ಟು ಹದಿನಾರು ವಿಚಾರಣೆಗಳ ನಂತರ ಇಪ್ಪತ್ತೆಂಟು ಐದು ಮೊನ್ನೆ ಕಳೆದ ತಿಂಗಳು ಆದೇಶ ಬಂದಿದೆ. ಸೊ ಹದಿನಾರು ವಿಚಾರಣೆ ಆಗೋವರೆಗೂ ಕೂಡ ಅವ್ರು ಫೈಟ್ ಮಾಡಿದಂಥ ರೀತಿ ಆ್ಯಂಡ್ ಈ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಷನ್ ಏನು ಈ ರೋಸ್ಟರನ್ನು ಈ ನೇಮಕಾತಿಯಲ್ಲಿ ಅಳವಡಿಸಿರುವಂಥದ್ರಿಂದ ಯಾವ ರೀತಿಯಾಗಿ ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ ತೊಂದರೆ ಆಗುತ್ತೆ ಅನ್ನೋದು, ಆ್ಯಂಡ್ ಮೀಸಲಾತಿಗೆ ಮಿತಿ ಇರಲಿ, ಅನ್ನುವಂಥ ಸುಪ್ರೀಂ ಕೋರ್ಟ್ನ ಆದೇಶ ಮತ್ತು ಸುಪ್ರೀಂ ಕೋರ್ಟ್ನ ಹಲವಾರು ಕೇಸ್ಗಳ ವಿಷಯಗಳನ್ನು ಅವರು ಇಲ್ಲಿ ಮೆನ್ಷನ್ ಮಾಡಿ ಫೈಟ್ ಮಾಡ್ತಾರೆ. ಫೈನಲಿ ಅವರಿಗೆ ಈ ಹೋರಾಟದಲ್ಲಿ ಗೆಲುವು ಸಿಗುತ್ತೆ. ಏನು ಅಂತಂದರೆ ultimate fifty six percent reservation ಇರುವಂಥ ಈ ರೋಸ್ಟರ್ ಇರುವಂಥ ನೋಟಿಫಿಕೇಷನ್, ನೋಟಿಫಿಕೇಷನ್ ಅಲ್ಲ, ಆ ಒಂದು ರೋಸ್ಟರ್ ಏನು ಮೀಸಲಾತಿ ಅಳವಡಿಸ್ತಾರೆ ಅದನ್ನು ರದ್ದು ಮಾಡಿ ಈವನ್ ನೋಟಿಫಿಕೇಷನನ್ನು ನೀವು ರೀನೋಟಿಫೈ ಮಾಡ್ತಿರೋ ಬಿಡ್ತಿರೋ ಅನ್ನೋದು ಸರ್ಕಾರಕ್ಕೆ ಸ್ವತಂತ್ರವಾಗಿ ನಾವು ಬಿಡ್ತೀವಿ ಅಂತ ಆದೇಶ ಮಾಡ್ತಾರೆ. ಸೊ ಬಟ್ ಇಷ್ಟು ಹೋರಾಟ ಮಾಡಿದಂಥ ಅಭ್ಯರ್ಥಿಗೆ ಇಡೀ ಎಲ್ಲ K S aspirants, especially Kannada ಮಾಧ್ಯಮದಲ್ಲಿ ಕ್ವಶನ್ ಪೇಪರ್ ಏನು ರಾಂಗ್ ಆಗಿ ಟ್ರಾನ್ಸ್ಲೇಷನ್ದು ಅನ್ಯಾಯಕ್ಕೆ ಒಳಗಾಗಿದ್ರಿ, ಎಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ಬೇಕು. ಕಾರಣ ನಿಮ್ಮೆಲ್ಲರ ಹೋರಾಟ ಒಂದು ಕಡೆ ಆಗಿದ್ದರೆ ಈ ಅಭ್ಯರ್ಥಿ ಮಾಡಿದಂಥ ಹೋರಾಟ ಇನ್ನೊಂದು ಸ್ಪೆಷಲ್ ಆಗಿತ್ತು. ಆ್ಯಂಡ್ ಹೋರಾಟದಲ್ಲಿ ಅಂತಿಮವಾಗಿ ಅವ್ರಿಗೆ ಗೆಲುವು ಕೂಡ ಆಯಿತು. ಬಟ್ ಈ ಕಡೆ ಕೆ ಎ ಟಿಲಿ ಕ್ವಶನ್ ಪೇಪರ್ ವಿಚಾರಕ್ಕೆ ಹೋಗಿ ಆರೇಳು ಲಕ್ಷ ಖರ್ಚು ಮಾಡಿ ಎಷ್ಟೆಲ್ಲ ಫೈಟ್ ಮಾಡಿದ್ರು ಕೂಡ ಅಲ್ಲಿ ಜಸ್ಟಿಸ್ ಸಿಗಲಿಲ್ಲ. ಬಟ್ ಈ ವಿಷಯದಲ್ಲಿ ಇಷ್ಟೊಂದು ಬೆಳವಣಿಗೆಗಳು ಎಲ್ಲವೂ ಕೂಡ ನಡೆದು ಹೋಯಿತು. ಹಾಗಾದರೆ ಫೈನಲ್ ಆಗಿ ಈಗ ಅಂತಿಮವಾಗಿ ಏನಾಗುತ್ತೆ, ಈ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಷನ್ ಒಂದು ರೋಸ್ಟರ್ ಏನಿತ್ತು K P S C K S notification ಮಾಡಿದ್ದಂಥದ್ದನ್ನು ಈಗ ಕೆ ಎ ಟಿ ರದ್ದು ಮಾಡಿದೆ. ಸೊ ಈಗ ಇದನ್ನು ಮೇಲ್ಮನವಿ ಮೂಲಕ ಹೈಕೋರ್ಟ್ಗೆ ಹೋಗಿ ಪ್ರಶ್ನೆ ಮಾಡುವಂಥದ್ದು ರಾಜ್ಯ ಸರ್ಕಾರದ ಮೇಲಿರುವಂಥ ಒಂದು ಅವ್ರ ಮೇಲೆ ಜವಾಬ್ದಾರಿ and even K P S C. So ಈಗ ಅಲ್ಲಿ ಫೈಟ್ ಮಾಡ್ತಾರೆ. ನೆಕ್ಸ್ಟ್ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ, ಏನಾಗಿದೆ, ಏನು ಪ್ರೊಸೀಜರ್ ಪ್ರೊಸೀ ಪ್ರೊಸೀಡಿಂಗ್ಸ್ ಅಂತ. ಸೊ ನೆಕ್ಸ್ಟ್ ಅದು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಲ್ಲಿ ಹಿಯರಿಂಗ್ ಎಲ್ಲ ಆಗಿ ಏನಾದರೂ ಆಯಿತು ಅಂತಂದರೆ ಶೋರ್ ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಹಾಗಾದರೆ ಇಮಿಡಿಯೇಟಾಗಿ ಈಗ ನೋಟಿಫಿಕೇಷನ್ ಏನಾದರೂ ಕ್ಯಾನ್ಸಲ್ ಆಗುತ್ತಾ ಅನ್ನೋದಾದರೆ ಸಾಧ್ಯ ಇಲ್ಲ, ನಾವು ಪಾಸಿಬಲ್ ಇಲ್ಲ. Because ಇನ್ನೂ ಕೂಡ ಅವಕಾಶ ಇದೆ, ಕೆ ಎ ಟಿ ಆದೇಶವನ್ನು ಪ್ರಶ್ನೆ ಮಾಡ್ಬೋದು, ಇದೇ ಅಂತಿಮ ಅಲ್ಲ. ಆ್ಯಂಡ್ ಈ ಕಡೆ ಈ ಅಭ್ಯರ್ಥಿ ಕೂಡ ಅಗೇನ್ ಮತ್ತೆ ಫೈಟ್ ಮಾಡೇ ಮಾಡ್ತಾರೆ. ಈವನ್ ಈಗ ಇವರ ಒಂದು ಹೋರಾಟಕ್ಕೆ ನಿಜಕ್ಕೂ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಕಾರಣ ಇಷ್ಟೇ, ಇಷ್ಟೆಲ್ಲ ಬೇರೆ ಬೇರೆ ರೀತಿಯಾಗಿ ಬೃಹತ್ ಸಂಘಟನೆ, ಇಡೀ ರಾಜ್ಯಾದ್ಯಂತ ಹೆಸರು ಮಾಡಿರುವಂಥ ಸಂಘಟನೆ ಆ್ಯಂಡ್ ವಿದ್ಯಾರ್ಥಿಗಳು ಈ ಕಡೆ ಬೇರೆ ಬೇರೆ ರೀತಿ ಎಲ್ಲ ರೀತಿ ಫೈಟ್ ಮಾಡಿದ್ರು. ಬಟ್ ಇವೆನ್ ಕಡೆಗೆ ಅಭ್ಯರ್ಥಿಗಳಿಗೂ ಕೂಡ ಫೈಟ್ ಮಾಡಿದ್ರೆ ಜಸ್ಟಿಸ್ ಸಿಕ್ತು. ಯಾವ ರೀತಿ ಅಂತಂದರೆ ಹೈಕೋರ್ಟಲ್ಲಿ ಕ್ವಶನ್ ಪೇಪರ್ ವಿಷಯಕ್ಕೆ ಮುಖ್ಯ ಪರೀಕ್ಷೆಗೆ ಅವಕಾಶ ಕೂಡ ಸಿಕ್ತು ಕೆಲವೊಂದಿಷ್ಟು ಜನಕ್ಕೆ, ಬಟ್ ಕೆಲವೊಂದಿಷ್ಟು ಜನಕ್ಕೆ ಸಿಕ್ಕಿಲ್ಲ. ಅದನ್ನು ಇನ್ನೂ ಕೂಡ ಕೆ I ಟಿಲಿ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ನೇತೃತ್ವದಲ್ಲಿ ಅದು ಇನ್ನೂ ಫೈಟ್ ನಡೀತಾ ಇದೆ. ಮೊನ್ನೆ ಹಿಯರಿಂಗ್ ಇತ್ತು ಹನ್ನೊಂದನೇ ತಾರೀಕು. ಸೊ ಅಗೇನ್ ಅದು ನೆಕ್ಸ್ಟ್ ಮಂತು ಟೂಗೆ ಪೋಸ್ಟ್ಪೋನ್ ಆಗಿದೆ. ಅದು ಕೂಡ ಸ್ಟಿಲ್ ಇನ್ನೂ ವಿಚಾರಣೆ ನಡೀತಾ ಇದೆ. ಅದು ಇನ್ನೂ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನು ಹೇಳೋಕ್ಕಾಗಲ್ಲ. ಅದು ಕೂಡ ಖಂಡಿತವಾಗಿಯೂ ಅದಕ್ಕೂ ಗೆಲುವಾದರೆ ಆಗ್ಬೋದು. ಯಾಕೆಂತಂದರೆ ಈಗ ಇಷ್ಟು ಜನಕ್ಕೆ ಅವಕಾಶ ಕೊಟ್ಟಿದ್ರಿ, ಈವನ್ ಇನ್ನೂ ಇಷ್ಟು ಜನ ಅರ್ಜಿದಾರಿದ್ದಾರೆ, ಇವ್ರಿಗೆ ಅವಕಾಶ ಕೊಡಿ ಅಂದರೆ ಮತ್ತೆ ನೀವು ಪ್ರಿಲಿಮ್ಸ್ ಮಾಡ್ತೀರಾ, ಏನು ಮಾಡ್ತೀರಾ ಅನ್ನೋದು ಕೆ ಪಿ ಎಸ್ ಸಿಗೆ ಕ್ವಶನ್ ಮಾಡುತ್ತೆ ಕೆ I T. So ಇಲ್ಲಿ ಈ ವಿಷಯಕ್ಕೆ ಅಂತಿಮವಾದಂಥ ತೆರೆ ಇನ್ನೂ ಬಿದ್ದಿಲ್ಲ, ಇನ್ನೂ ಕೂಡ ಕಾನೂನಾತ್ಮಕವಾಗಿ ತೊಡಕುಗಳು ಸಿಕ್ಕಾಕೊಳ್ತಾನೆ ಹೋಗ್ತಾ ಇದೆ ಈ ಒಂದು K S notification, especially three eighty four notification. So ಇದು ಅಂತಿಮವಾಗಿ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಬೇಕು. ಇದರಲ್ಲಿ ಅನ್ಯಾಯಕ್ಕೊಳಗಾದಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ, ವಿಶೇಷವಾಗಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಜಸ್ಟಿಸ್ ಸಿಗಬೇಕು. ಭ್ರಷ್ಟರು ಏನು ಈ ಒಂದು ನೋಟಿಫಿಕೇಷನಲ್ಲಿ ಹುದ್ದೆಗಳನ್ನು ಮಾರಾಟ ಮಾಡೋಕ್ಕೆ ಹೊರಟಿದ್ದಾರೆ, ಅವ್ರು ಯಾರಿಗೂ ಕೂಡ ಅವರ ಅಂದ್ಕೊಂಡ ರೀತಿಯಲ್ಲಿ ಆಗಬಾರ್ದು ಅನ್ನೋದು ಎಲ್ಲರ ಆಶಯ. ಸೊ ಅದು ಖಂಡಿತವಾಗಿ ನೆರವೇರುತ್ತೆ, ನೆರವೇರಲಿ ಅನ್ನೋದು ನನ್ನ ಆಶಯ. ತುಂಬ ಜನ ನನಗೂ ಕೂಡ ಈ ವಿಷಯದಲ್ಲಿ ನೋಟಿಫಿಕೇಷನ್ ರದ್ದಾಗಿದೆ, ಈ ಒಂದು ಮೀಸಲಾತಿ ರದ್ದಾಗಿದೆ, ನೋಟಿಫಿಕೇಷನ್ಗೆ ಏನಾದರೂ ಸಮಸ್ಯೆ ಆಗುತ್ತೆ ಅಂದಾಗ ಅಲ್ಟಿಮೇಟ್ಲಿ ತುಂಬ ಜನ ನನಗೆ ವೈಯಕ್ತಿಕವಾಗಿ ತುಂಬ ನಿಂದನೆಗಳು, ಟೀಕೆ ಟಿಪ್ಪಣಿ ಮಾಡಿದ್ರು. ಬಟ್ I don't care, ನನಗೆ ಟೀಕೆ ಟಿಪ್ಪಣಿಗಳು ಏನೂ ಕೂಡ ಬೇಡ. ಸ್ಟಿಲ್ ಇಲ್ಲಿ ಆಗಿರುವಂಥ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು. ಸೊ ಈ ಒಂದು ಅಭ್ಯರ್ಥಿ ಮಾಡಿರುವಂಥ ಹೋರಾಟ ಎಲ್ಲೋ ಒಂದು ರೀತಿ ಕೆ ಪಿ ಎಸ್ ಸಿಯ ಭ್ರಷ್ಟರಿಗೆ ನಿದ್ದೆಗೆಡಿಸಿರೋದಂತೂ ನಿಜ. ಖಂಡಿತವಾಗಿ ನೋಟಿಫಿಕೇಷನ್ಗೆ ಕುತ್ತು ತಂದಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ಶೋರ್. ಅವ್ರು ಮಾಡಿರೋ ಹೋರಾಟಕ್ಕೆ ನಿಜಕ್ಕೂ ನಾವೆಲ್ಲರೂ ಅವರಿಗೆ ಎಷ್ಟು ಧನ್ಯವಾದಗಳು ಹೇಳಿದರೂ ಸಾಲಲ್ಲ. Because ಈ ಕಡೆ ಎಲ್ಲರೂ ಒಂದು ವೇಯಲ್ಲಿ ಹೋಗ್ತಾ ಇದ್ದಾರೆ, ಅವರೊಬ್ಬರೇ ಸಿಂಗಲ್ ವೇಯಲ್ಲಿ ಹೋಗ್ಬಿಟ್ಟು ಒಂದು ದಾರೀಲಿ ಈ ರೀತಿಯಾದಂಥ ಒಂದು ಆದೇಶವನ್ನು ಗೇಟಿಂದ ತಂದಿದ್ದಾರೆ ಅಂತಂದರೆ ನಿಜಕ್ಕೂ it's better. But ಇದು ಬೇರೆ ನೋಟಿಫಿಕೇಷನ್ಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅದ್ರ ಬಗ್ಗೆ ನಾನು ಇನ್ನೂ ಹೇಳೋಕ್ಕೆ ಹೋಗಲ್ಲ, because ಅದು ನಂಗೆ ಮಾಹಿತಿ ಕೂಡ ಇಲ್ಲ. ನನಗೆ ಗೊತ್ತಿರುವಂಥದ್ದು ಕೆ ಎಸ್ notification ವಿಚಾರ. ಸೊ ಅದನ್ನು ಕ್ಲಾರಿಫೈ ಮಾಡಿದ್ದೀನಿ. ಇಷ್ಟೊಂದು ಮಾಹಿತಿ ಇದೆ. ಇದನ್ನು ಹೊರತುಪಡಿಸಿ ಅಪ್ಕಮಿಂಗ್ ಇದರ ಬಗ್ಗೆ ಏನಾದರೂ ಬೆಳವಣಿಗೆಗಳಾದರೆ, ಏನಾದರೂ ಒಂದಿಷ್ಟು ಅಪ್ಡೇಟ್ ಸಿಕ್ಕರೆ ಖಂಡಿತವಾಗಿ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.